ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ತುಂಬ ದಿನ ಆಯಿತು ಈ ಥರ ವ್ಲಾಗ್ನ ಶುರು ಮಾಡಿ. ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದೆ, ಸೊ ಹಾಗಾಗಿ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಮತ್ತು ಇಂಟ್ರೋನು ತೊಗೊಳಕ್ಕಾಗಲಿಲ್ಲ. ಸಿಂಪಲಾಗಿ ಈ ಥರ ಒಂದು ಚೂಡಿದಾರ್ ಸೆಟ್ನ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಿದೆ ಅನ್ಕೋತೀನಿ. ಏನಪ್ಪ ವಿಷಯ ಅಂದರೆ, ತುಂಬ ದಿನದ ಕನಸು ನನಸಾಗಿದೆ ಅಂತಲೇ ಹೇಳ್ಬೋದು. ಕಾರ್ ತೊಗೋಬೇಕು ಅನ್ನೋದು ಎಲ್ಲರೂ ಡ್ರೀಮ್ ಆಗಿರುತ್ತೆ. ಸೊ ನಾವು ಇವಾಗ ಒಂದು ಕಾರ್ ತೊಗೊಂಡಿದ್ದೀವಿ. ಸೊ ಇವತ್ತು ಬೆಳಿಗ್ಗೆನೇ ಹೋಗಿ ಪೂಜೆ ಎಲ್ಲ ಮಾಡಿ ಮುಗಿಸಿ ನಂತರ ಒಂದು 12 ಗಂಟೆಯಿಂದ 1 ಗಂಟೆವರೆಗೂ ಟೈಮ್ ಚೆನ್ನಾಗಿದೆ, ಅಭಿಜಿತ್ ಲಗ್ನ ಇತ್ತು. ಸೊ ಹಾಗಾಗಿ ಆ ಟೈಮಲ್ಲಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಏನಂದರೆ ಸಂಜೆ ಬನ್ನಿ ಅಂತ ಹೇಳಿದರು. ಸಡನ್ನಾಗೆ ಇಲ್ಲ ಪರವಾಗಿಲ್ಲ ಇವಾಗಲೇ ಬಂದುಬಿಡಿ ಅಂತ ಹೇಳಿದ್ರ. ಹಾಗಾಗಿ ಅರ್ಜೆಂಟಾಗೆ ಹೊರ್ಟ್ಬಿಟ್ವಿ. ಪೂಜೆ ಎಲ್ಲ ಬೆಳಿಗ್ಗೆನೇ ಆಗಿತ್ತು. ಬೆಳಿಗ್ಗೆ ರಾಹುಕಾಲ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಪೂಜೆ ಎಲ್ಲ ಆಗಿತ್ತು. ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ವಿ. ಇನ್ನೇನು ಸ್ವಲ್ಪ ತಿಂಡಿ ತಿನ್ನೋಣ ಏನಾದ್ರು ಮಾಡಿಕೊಂಡು ಅನ್ನೋಷ್ಟರಲ್ಲಿ ಕಾಲ್ ಬಂತು. ಸೊ ಹಾಗಾಗಿ ತಿಂಡಿನೂ ತಿನ್ನಲಿಲ್ಲ, ಹಂಗೆ ಹೋದ್ವಿ. ಕಾರೆಲ್ಲ ಡೆಲಿವರಿ ತೊಗೊಂಡು ಬಂದು ಹೋಟೆಲಲ್ಲಿ ಡೈರೆಕ್ಟು ಸ್ವಲ್ಪ ಊಟನೇ ಮಾಡಿಕೊಂಡು ಮನೆಗೆ ಬಂದು ಜಸ್ಟ್ ಇವಾಗ ಮನೇಲೂ ದೇವ್ರ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಕಾರ್ ಕೀಗೂ ಸ್ವಲ್ಪ ನಮ್ಮ ಮನೆ ದೇವ್ರಿಗೆ ಇಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಕಾರ್ ಪೂಜೆ ಮಾಡೋಣ ಅಂತ ಹೊರಡ್ತಾ ಇದ್ದೀನಿ. ನೀವು ಬೆಳಿಗ್ಗೆಯಿಂದ ಕಾರ್ ಡೆಲಿವರಿ ತೊಗೊಂಡಿದ್ದ ವೀಡಿಯೋಸ್ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಇದೆ, ಅದೆಲ್ಲ ಕ್ಲಿಪ್ಪಿಂಗ್ಸ್ನು ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ನಂತರ ಕಾರ್ ಪೂಜೆ ಮಾಡೋವಾಗ ಜಾಯಿನ್ ಆಗ್ತೀನಿ, ಸರಿನಾ? ಬನ್ನಿ ಹೊರಡೋಣ, ಇವಾಗ ತಡ ಮಾಡೋದು ಬೇಡ.
ಈಗ ಬೆಳಿಗ್ಗೆನೇ ಪೂಜೆ ಮುಗಿಸ್ಕೊಂಡು ರೆಡಿಯಾಗಿ ನೋಡ್ತಾ ಇದ್ದೀರಲ್ಲ, ಹೊರಡ್ತಾ ಇದ್ದೀವಿ. ಒಂಥರ ಖುಷಿ, ಒಂಥರ ಭಯ, ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗಲ್ಲ, ಒಂಥರ ಸಿಚುಯೇಷನ್ನ. ಇವಾಗ ಬಂದು ಕೆಳಗಡೆ ಬಂದಿದ್ದೀನಿ. ನನ್ನ ಹಸ್ಬೆಂಡ್ ಗಾಡಿ ತೆಗಿತಾ ಇದ್ದಾರೆ, ಟೂ ವೀಲರು.
ಸೊ ಇವಾಗ ಆನ್ the way ಹೋಗ್ತಾ ಸ್ವೀಟ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವೀಟ್ ತೊಗೊಳೋದಕ್ಕೆ ಅಂದ್ಬಿಟ್ಟು ಬೇಕ್ರಿ ಹತ್ರ ನಿಲ್ಲಿಸಿದ್ದೀವಿ. ಓಕೆ, ಆಮೇಲೆ ಸ್ವೀಟೆಲ್ಲ ತೊಗೊಂಡು ನಂತರ ಇಲ್ಲಿ ನಾನು ಶೋರೂಮಲ್ಲಿ ಬಂದಿದ್ದೀನಿ. ಶೋರೂಮಲ್ಲಿ ಒಂದು ಸ್ವಲ್ಪ ಲಾಸ್ಟ್ ಅವರು ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋದಿರುತ್ತಲ್ಲ, ಅದು ಕೊಡೋದಿರ್ಬೋದು, ಮತ್ತು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಡೀಟೇಲಾಗೆಲ್ಲ ಹೇಳ್ತಾಯಿದ್ರು. ಮತ್ತು ಇನ್ಶೂರೆನ್ಸ್ ಇರ್ಬೋದು, ಗಾಡಿದು ಗಾಡಿ ನಂಬರ್ ಕೊಡೋ ಅಂಥದ್ದು ಇರ್ಬೋದು, ಅದೆಲ್ಲ ಸ್ವಲ್ಪ ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಪ್ರತಿಯೊಂದೂ ಎಲ್ಲ ಹೇಳ್ತಾಯಿದ್ರು, ಏನೇನಿದೆ ಏನೇನಿಲ್ಲ ಅನ್ನೋದನ್ನೆಲ್ಲ ಡೀಟೇಲ್ಸ್ ಕೊಡ್ತಾಯಿದ್ರು. ನಾನು ಹಾಗೆ ನನಗೇನಾದರೂ ಒಂದಷ್ಟು ಡೌಟ್ಗಳ್ಸ್ ಇರುತ್ತಲ್ಲ, ಅದೆಲ್ಲನೂ ಕೂಡ ಕೇಳ್ಕೊತಾ ಇದ್ದೆ. ಹಾಗೆ ನಾವು ಅಮೌಂಟೆಲ್ಲ ಕಟ್ಟಿರ್ತೀವಲ್ವ, ಸೊ ಅದಕ್ಕೆಲ್ಲ ರೆಸಿಪ್ಟೆಲ್ಲ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಅದೆಲ್ಲದನ್ನು ಕೂಡ ಇಲ್ಲಿ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಎಲ್ಲದು ಮ್ಯಾಚ್ ಆಗ್ತಿದೆಯಾ, ಒಂದಕ್ಕೊಂದಕ್ಕೆ ಟ್ಯಾಲಿ ಆಗ್ತಿದೆಯಾ, ಅವ್ರು ಹೇಳಿರೋದು ಮತ್ತು ನಾವು ತೊಗೊಂಡಿರೋದು ಅಂತ ಪ್ರತಿಯೊಂದೂ ನಾವು ಇಲ್ಲಿ ಚೆಕ್ ಮಾಡ್ಕೊತಾ ಇದ್ದೀವಿ ಕುತ್ಕೊಂಡು. ಹೇಗೆ ಹೋದ್ರೂ ಒಂದಷ್ಟಂತೂ ಮಿಸ್ ಆಗೇ ಆಗುತ್ತೆ, ಏನೂ ಮಾಡೋದಕ್ಕಾಗಲ್ಲ, ಆ ಪ್ರಪಂಚನೇ ಹಂಗಾಗೋಗಿದೆ. ಒಂದಷ್ಟಂತೂ ಬೇಜಾರಂತೂ ಆಯಿತು. ಬಟ್ ಏನಂದರೆ ಏನು ತೋರಿಸ್ಕೊಳ್ಳೋದು ಬೇಡ, ಸುಮ್ಮನೆ ಕಾರ್ ತೊಗೊಳ್ಳೋ ಟೈಮಲ್ಲಿ ಸುಮ್ಮನೆ ಗಲಾಟೆ ಆ ಥರ ಎಲ್ಲ ಏನೂ ಮಾಡ್ಕೊಳ್ಳೋದು ನನಗೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಮೊದಲೇ ಮನೆಯಿಂದಲೇ ಡಿಸೈಡಾಗಿ ಹೊರಟಿದ್ವಿ, ಏನೂ ಮಾತಾಡೋದು ಬೇಡ, it's okay, ಪರವಾಗಿಲ್ಲ ಅಂತ ಅಂದ್ಕೊಂಡು ಖುಷಿ ಖುಷಿಯಾಗಿ ಒಳ್ಳೆ ಟೈಮಲ್ಲಿ ಕಾರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕಾರ್ನ ತೊಗೊಳ್ಳೋದಕ್ಕೆ ಅಂತ ಬಂದಿದ್ದೀವಿ. ಹಾಗೆ ನೀವು ನೋಡ್ತಾ ಇದ್ರಲ್ಲ, ಈಗ ನೋಡ್ತಾ ಇದ್ರಲ್ಲ, ಇದೇ ನಮ್ಮ ಕಾರು. ನಾವು ಕಾರೆಲ್ಲ ರಿವೀಲ್ ಮಾಡೋದು ಅದೆಲ್ಲ ಏನು ಬೇಡ ಅಂತಲೇ ಹೇಳಿದ್ವಿ. ಯಾಕೆ ಅಂದರೆ ನಾವು ಕಾರ್ ತೊಗೊತಾ ಇರೋದು ಎಲ್ಲೋ ಬೋರ್ಡು, ನಾವು ವೈಟ್ ಬೋರ್ಡ್ ಏನು ತೊಗೊತಾ ಇಲ್ಲ ಅಲ್ವಾ. ಸೊ ಹಾಗಾಗಿ ರಿವೀಲ್ ಮಾಡೋದು ಆ ಥರ ಎಲ್ಲ ಏನು ಬೇಡ ಅಂತ ಅಂದ್ಕೊಂಡ್ವಿ. ನಮಗೇನಂದರೆ ಒಂದಿದ್ದಿದ್ದು ನಮ್ಮ ಟೂ ವೀಲರ್ ಕೂಡ ವೈಟ್ ಕಲರು, ಸೊ ಹಾಗೆ ಕಾರ್ ಕೂಡ ವೈಟ್ ಕಲರೇ ಇರಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಹಾಗೆ ತೊಗೊಂಡಿದ್ದೀವಿ. ಚೆನ್ನಾಗಿದೆ. ನೀವು ಹೇಳಿ ಹೇಗಿದೆ ನಮ್ಮ ಕಾರು ಅಂತ. ಹಾಗೆ ನಿಮಗೇನಾದರೂ ಈ ಕಾರ್ದು ಡೀಟೇಲ್ಸ್ ಏನಾದರೂ ಬೇಕಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಖಂಡಿತ ಕಾರ್ ಒಳಗಡೆನೂ ಕೂಡ ಡೀಟೇಲ್ಸ್ ನಾನು ತೋರಿಸ್ತೀನಿ. ನನಗೇನು ಗೊತ್ತಿದೆಯೋ ಅದನ್ನು ಸುಮ್ಮನೆ ಜಸ್ಟ್ ಹಾಗೆ ತೋರಿಸ್ಬೋದಷ್ಟೇ, ತುಂಬ ಡೀಟೇಲಾಗೆ ಇನ್ಫಾರ್ಮೇಷನ್ ಅಂತೂ ಕೊಡೋದಕ್ಕಾಗಲ್ಲ.
ಹಾಗೆ ನೋಡ್ತಾ ಇದ್ದೀರಲ್ಲ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು ಎಲ್ಲರೂ ಕೂಡ ಇವಾಗ ಶೋರೂಮಿಂದ ಈಚೆ ಕಡೆ ಕಾರ್ನ ತೊಗೊಬಂದು ಹೊರಡ್ತಾ ಇದ್ದೀವಿ ಇವಾಗ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಅದು ಫೀಲಿಂಗ್ ನಿಜವಾಗ್ಲೂ ಹೇಳೋದಕ್ಕೆ ಆಗ್ತಾಯಿಲ್ಲ. ಬಟ್ ಒಂದೇನು ಅನ್ನಿಸ್ತಾ ಇತ್ತು ಅಂದರೆ, ಇದು ವೈಟ್ ಬೋರ್ಡ್ ಆಗಿದ್ದಿದ್ದರೆ ಇನ್ನೂ ಯಾವ ಲೆವೆಲ್ಗೆ ಇರ್ತಾಯಿತ್ತು ನಮ್ಮದು ಖುಷಿ ಅಂತಲೇ ಯೋಚನೆ ಮಾಡ್ತಿದ್ದೆ. ಬಟ್ ಪರವಾಗಿಲ್ಲ, ಏನೇ ಆದರೂ ಕಾರ್ ನಮ್ಮದೇನೆ ಅಲ್ವಾ. ಬಟ್ ಏನಂದರೆ ಸ್ವಲ್ಪ ಇದರಿಂದ ಸಂಪಾದನೆ ಮಾಡೋದಕ್ಕೆ ಅಂತ ನಾವು ತೊಗೊತಾ ಇದ್ದೀವಿ. ಬಟ್ ಪರವಾಗಿಲ್ಲ, ನಾವು ಓಡಾಡೋದಕ್ಕೂ ಆಗುತ್ತೆ ಅಲ್ವಾ ಅಂತ ಸುಮ್ಮನೆ ಆದೆ. ಈಗ ನೋಡ್ತಾ ಇದ್ದೀರಲ್ಲ, ಈಗ ಕಾರ್ಗೆ ಪೂಜೆನ ಇಲ್ಲಿ ನಮ್ಮ ಮನೆಗೆ ತೊಗೊಬಂದ ತಕ್ಷಣ ಏನಾಯ್ತಂದರೆ, ನಾನು ನನ್ನ ಹಸ್ಬೆಂಡು ಕಾರಲ್ಲಿ ಬರ್ತಾಯಿದ್ವಿ ಅಲ್ವಾ. ಸೊ ಟೂ ವೀಲರ್ನು ಕೂಡ ನಾವು ತೊಗೊಂಡೋಗಿದ್ವಿ. ಸೊ ಹಾಗಾಗಿ ಟೂ ವೀಲರ್ನ ತೊಗೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ ಕೈಗೆ ಕೊಡೋಣ ಕೀನ ಅಂತ ಹೇಳ್ಬಿಟ್ಟು ಅಲ್ಲೇ ಕೀನ ಕೊಟ್ಟು ಬಂದಿದ್ವಿ. ಸೊ ಅಲ್ಲೇನಾಗಿತ್ತಂದರೆ ಮನೆ ಕೀನು ಟೂ ವೀಲರ್ ಕೀ ಜೊತೆನೇ ಸೇರ್ಕೊಂಬಿಟ್ಟಿತ್ತು. ಸೊ ಹಾಗಾಗಿ ಬಂದು ಸ್ವಲ್ಪ ಹೊತ್ತು ನಾನು ನನ್ನ ಮಗಳು ಇಬ್ಬರೂ ಮನೆ ಹತ್ರನೇ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಹಸ್ಬೆಂಡು ಮತ್ತೆ ವಾಪಸ್ ಹೋಗಿ ಇನ್ನೇನು ಹೆಂಗೂ ತರಲೇಬೇಕಲ್ವ, ನಾನೇ ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಮನೆ ಹತ್ರ ಒಂದು ರ್ಯಾಪಿಡೋ ಬುಕ್ ಮಾಡಿಕೊಂಡು ಹೋಗಿ ಕೀನ ತೊಗೊಂಡು ಬಂದರು. ನಂತರ ಇಲ್ಲಿ ಮನೆಗೆ ಬಂದ ತಕ್ಷಣ ಮನೆಗೆ ಬಂದಿರೋ ಲಕ್ಷ್ಮಿ ಪೂಜೆ ಮಾಡಿಬಿಡ್ಬೇಕು ಅಂತ ಹೇಳಿಬಿಟ್ಟು, ಶುಕ್ರವಾರ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಸಿಂಪಲಾಗೆ ಪೂಜೆನ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಕಾರ್ನ ಪೂಜೆ ಮಾಡಿಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು, ಹಾಗಾಗಿ ಇಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲನೂ ಇಟ್ಕೊಂಡು ಹಾಗೆ ಗಂಧದ ಕಡ್ಡಿ ಇಟ್ಟು ತೆಂಗಿನಕಾಯೆಲ್ಲ ಒಡೆದು ಇಲ್ಲಿ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ.
ನಾನು ಹಚ್ತೀನಿ. ಒಂದು ನಿಮಿಷ ಬಾ ಮಮ್ಮಿ ಎತ್ಕೊಂಡು ಬನ್ರಿ.
ಮಾಡು.
ಇನ್ನೊಂದು ವಿಷಯ ಹೇಳಲೇಬೇಕು, ಏನಂದರೆ ಕಾರ್ ತೊಗೊಂಡಿದ್ದೀವಿ ಅನ್ನೋ ಖುಷಿ ಬರೀ 1% ಇದ್ದರೆ ಇನ್ನೂ 99% ತುಂಬ ಭಯ ಅನ್ನೋದೇ ಕಾಡ್ತಾಯಿತ್ತು. ಹೇಗೆ ಹೊಸ ಹೆಜ್ಜೆ ಇಡ್ತಾಯಿದ್ದೀವಿ, ಬಿಸ್ನೆಸ್ ಆಗುತ್ತೋ ಇಲ್ವೋ, ಹೆಂಗಿರುತ್ತೋ ಇನ್ನು ಮುಂದೆ ಜೀವನ, ಕಷ್ಟ ಅಂತೂ ಪಡಲೇಬೇಕಾಗತ್ತೆ. ಮಂತ್ಲಿ ಮಂತ್ಲಿ EMI ಇರುತ್ತೆ. ಹೌದು ನಿಜ, ದೊಡ್ಡ ಗಾಡಿ EMI ಕಟ್ತಾ ಇದ್ದವ್ರಿಗೆ ಇದೊಂದು ಸಣ್ಣ ಗಾಡಿ EMI ಕಟ್ಟೋಕ್ಕಾಗಲ್ವಾ ಅನ್ನೋ ಥರನೂ ಒಂದೊಂದು ಸರಿ ಮೈಂಡ್ಸೆಟ್ ಬಂದ್ರೂ, ಬಟ್ EMI ಅಂದ್ರೇ ನಮ್ಮ ಮನೇಲಿ ಸ್ವಲ್ಪ ಭಯ ಪಡೋ ರೀತಿ ಆಗಿಬಿಟ್ಟಿದ್ವಿ. ಸೊ ಹಾಗಾಗಿ ಒಂದಷ್ಟು ವರ್ಷ ನಾವು ತುಂಬ ಸೈಲೆಂಟಾಗೇ ಇದ್ಬಿಟ್ಟಿದ್ವಿ. ಯಾವುದೇ ಹೊಸ ಬಿಸ್ನೆಸ್ಗೆ ಏನಕ್ಕೂ ಕೈ ಹಾಕೋಕೆ ಹೋಗಿರಲಿಲ್ಲ. ಈಗ ಎಲ್ಲದೂ ಕೂಡ ಸಾಕಾಗಿ ಹೊರ್ಗಡೆಯಿಂದನೇ ಕಿರಿಕಿರಿ ಆಗ್ತಾಯಿತ್ತು. ಪೇಮೆಂಟ್ ಸರಿಯಾಗಿ ಕೊಡದಿರೇ ಇರ್ಬೋದು, ನಮಗೆ ಊಟ ತಿಂಡಿ ಮಾಡೋದಕ್ಕೂ ಕಷ್ಟ ತಂದಿಡೋ ಅಂಥ ಪರಿಸ್ಥಿತಿಗಳೆಲ್ಲ ಬಂದ್ಬಿಡುತ್ತೆ ಅಂತ ಗೊತ್ತಾದಾಗ, ಇಲ್ಲ ನಾವೇ ಒಂದು ಹೊಸದೇನಾದ್ರು ಬಿಸ್ನೆಸ್ ಶುರು ಮಾಡಲೇಬೇಕು ಅಂತ ಹೇಳಿ ಈ ಕಾರ್ನ ತೊಗೊಂಡಿರೋ ಅಂಥದ್ದು. ನಾನು ಮುಂಚಿನ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ, ನಮ್ಮದು ಇನ್ನೊಂದಷ್ಟು ಏನೋ ಬೇರೆ ಥರ ಪ್ಲ್ಯಾನ್ಗಳಿದೆ, ನೋಡೋಣ ಮುಂದೆ ಅದೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ, ಇಲ್ಲ ಅದನ್ನೇ ಮಾಡ್ತೀವಾ ಮಾಡಲ್ವಾ ಅದೆಲ್ಲ ನಮಗೂ ಇನ್ನೂ ಗೊತ್ತಿಲ್ಲ. ಈಗ ಸದ್ಯಕ್ಕಂತೂ ಇದೊಂದು ಹೊಸ ಹೆಜ್ಜೆ ಇಟ್ಟಿದ್ದೀವಿ. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಸಕ್ಸಸ್ ಅನ್ನೋದು ಸಿಕ್ಕಿದ್ರೆ ಸಾಕು ಅನ್ನೋ ಥರ ಆಗಿದೆ. ಏನಿಲ್ಲ, ಮನೆ ನಿಭಾಯಿಸ್ಕೊಂಡು EMI ಕಟ್ಕೊಂಡು ನಮ್ಮ ಮಗಳು ಎಜುಕೇಷನ್ಗೆ ಆದರೆ ಸಾಕು. ಸೇವಿಂಗ್ಸ್ ಬಗ್ಗೆ ಅಂತೂ ಇವಾಗ ಸದ್ಯಕ್ಕೆ ಏನು ಯೋಚನೆ ಮಾಡೋದಕ್ಕಾಗಲ್ಲ.
ಸೊಂಟ ಮಾತ್ರ ಬಗ್ಗಲ್ಲ.
ಒಂದಷ್ಟು
ಬಗ್ಗು ಮಗ.
ವರ್ಷ, ಈಗ 4 ವರ್ಷ ನಾವು EMI ಹಾಕ್ಕೊಂಡಿದ್ದು ನೋಡ್ತಿದ್ದೀರಲ್ಲ.
ಹಾಂ.
ಈಗ ನನ್ನ ಮಗಳ ಹತ್ರನೂ ಪೂಜೆ ಮಾಡಿಸ್ತಾ ಇದ್ವಿ, ಹಾಗೆ ಅವಳನ್ನ ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ. ತುಂಬ ಖುಷಿಯಾಗಿದ್ಲಲ್ಲ, ಸೊ ಹಾಗೆ ಸ್ವಲ್ಪ ಕಾಲು ಎಳೆಯೋಣ ಅಂತ.
ಈಗ ನನ್ನ ಮಗಳು, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಪೂಜೆ ಮಾಡಿದಾಯಿತು, ನಾವು ಪೂಜೆ ಮಾಡಿದಾಯಿತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಗಣೇಶಂದು ಅವರೇ ನಮಗೆ ಶೋರೂಮಿಂದನೇ ಮೊದಲೇ ಹಾಕಿ ಕೊಟ್ಟಿದ್ದರು. ನಾನು ಇನ್ನೊಂದು ವಿಷಯ ಹೇಳಲೇಬೇಕು, ಏನಂದರೆ ನಾವು ಟೂ ವೀಲರ್ ತೊಗೊಂಡಿದ್ದೀವಲ್ವ, ಆ ಟೂ ವೀಲರ್ಗೆ ನಾವು ತೊಗೊಂಡಿದ್ದ ದಿನದಿಂದನೂ ಒಂದು ಗಣೇಶಂದು ಒಂದು ಪುಟ್ಟದಾಗಿ ಒಂದು ಸ್ಟಿಕ್ಕರ್ ಹಾಕಿಸಿ ಅಂತ ನಾನು ಕೇಳ್ತಾನೇ ಇದ್ದೀನಿ. 5-6 ವರ್ಷ ಆಗಿದೆ, ಇನ್ನೂ ಕೂಡ ನಾವು ಅದಕ್ಕೆ ಒಂದು ಸ್ಟಿಕ್ಕರ್ ಹಾಕಿಸಿಲ್ಲ. ಸೊ ಹಾಗಾಗಿ ಮೊದಲೇ ನಾನು ಮನೆಯವ್ರಿಗೆ ಹೇಳ್ತಾ ಇದ್ದೆ, ಕಾರ್ ಮನೆಗೆ ಬಂದ ತಕ್ಷಣ ನಾವು ಅದೊಂದು ಗಣೇಶಂದು ಒಂದು ವಿಗ್ರಹನ ಇಲ್ಲಿಗೆ ಹಾಕಿಸ್ಬೇಕು ಅಂತ ನಾನು ಕಾರ್ ಬರೋದಕ್ಕೆ ಮುಂಚೆನೇ ಹೇಳ್ತಾ ಇದ್ದೆ. ಬಟ್ ಶೋರೂಮಿಂದನೇ ಗಣೇಶನ ವಿಗ್ರಹನ ಹಾಕ್ಕೊಟ್ಟಿದ್ದು ನೋಡಿ ತುಂಬ ಖುಷಿ ಆಯಿತು ನಮಗೆ. ಹಾಗೆ ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ಬಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಬಂದು ವಿವೇಕಾನಂದ ಸರ್ಕಲಲ್ಲಿ ಬಸ್ ಸ್ಟಾಪ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡೇ ಒಂದು ಪುಟಾಣಿದು ಒಂದು ಗಣೇಶನ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನಾವು ಇಲ್ಲಿ ಕಾರ್ಗೆ ನಾವು ಪೂಜೆನ ಮಾಡಿಸ್ತಾ ಇದ್ದೀವಿ. ಇನ್ನೂ ಒಂದು ವಿಷಯ ಏನು ಹೇಳಬೇಕಂದ್ರೆ, 5-6 ವರ್ಷದ ಹಿಂದೆ ನಾವು ನಮ್ಮ ಟೂ ವೀಲರ್ನ ತಗೊಂಡಾಗ ನಾವು ಇವ್ರ ಹತ್ರನೇ ಇದೇ ದೇವಸ್ಥಾನದಲ್ಲೇ ನಾವು ಪೂಜೆನ ಮಾಡಿರೋ ಅಂಥದ್ದು. ಹಾಗಾಗಿ ಇವ್ರ ಹತ್ರನೇ ಇಲ್ಲೇ ಮಾಡಿಸೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಇವ್ರ ಹತ್ರ ಒಂದು ಆಶೀರ್ವಾದ ತೊಗೊಂಡ್ರೆ ಏನೋ ಒಳ್ಳೆಯದಾಗುತ್ತೆ ಅನ್ನೋ ಥರ ಒಂದು ಭಾವನೆ. ಅವಾಗವಾಗ ನಾವು ಟೆಂಪಲ್ಗೆ ಹೋಗ್ತಾ ಇರ್ತೀವಲ್ವ, ಸೊ ಹಾಗಾಗಿ ಸ್ವಲ್ಪ ಪರಿಚಯ ಇರೋದ್ರಿಂದ ಇಲ್ಲೇ ಪೂಜೆ ಮಾಡ್ಸೋಣ ಅಂತ ಹೇಳಿ ಪೂಜೆನ ಮಾಡಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ನಂತರ ನಾವಿಲ್ಲಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ ಅಂತಲೇ ಹೇಳ್ಬೋದು. ನೀವೆಲ್ಲರೂ ಕೂಡ ನಿಮ್ಮ ಬೆಸ್ಟ್ ವಿಶಸ್ನ ನಮಗೆ ಕಳಿಸ್ಕೊಡಿ, ನಮಗೆ ಇನ್ನು ಮುಂದೆ ಒಳ್ಳೆಯದಾಗಲಿ ಅಂತ ಹಾರೈಸಿ ಅಂತ ಕೇಳ್ಕೊತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತಲೇ ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಪ್ರೀತಿ ಆಶೀರ್ವಾದನ ಲೈಕ್ ಮಾಡೋದ್ರ ಮೂಲಕ ನಮಗೆ ಕಳಿಸ್ಕೊಡಿ ಅಂತ ಕೇಳ್ತಾ.
ಹಾಗೆ ನನ್ನ ವಾಯ್ಸ್ ಕೂಡ ಸ್ವಲ್ಪ ಹಾಳಾಗಿದೆ. ಏನಂದರೆ ಸ್ವಲ್ಪ ಜ್ವರ ಬಂದಿದೆ. ನಿಮಗೆ ಗೊತ್ತಲ್ಲ, ಈಗ ವೆದರ್ ಬಂದು ತುಂಬ ಕೋಲ್ಡಾಗಿದೆ ಮತ್ತು ಮಳೆನೂ ಕೂಡ ಬರ್ತಾ ಇರೋದ್ರಿಂದ ಸ್ವಲ್ಪ ಜ್ವರ ಬಂದಿದೆ. ಹಾಗಾಗಿ ನನ್ನ ವಾಯ್ಸಿಂದ ಏನಾದರೂ ಸ್ವಲ್ಪ ಕಿರಿಕಿರಿ ಅಂತ ಅನಿಸಿದರೆ ದಯವಿಟ್ಟು ಅದನ್ನು ಇಗ್ನೋರ್ ಮಾಡಿ. ಈ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತಲೇ ಅಂದ್ಕೊತೀನಿ. ಈ ವಿಡಿಯೋಸ್ನೆಲ್ಲನೂ ಕೂಡ ಸ್ವಲ್ಪ ತಡವಾಗೇ ಹಾಕ್ತಾಯಿದ್ದೀನಿ. ಏನಂತ ಗೊತ್ತಿಲ್ಲ, ಕರೆಕ್ಟಾಗಿ ಹಾಕೋಣ ಅಂತಲೇ ಅನ್ಕೊತೀನಿ, ಬಟ್ ಆದರೂ ಕೂಡ ಲೇಟ್ ಆಗುತ್ತೆ. ಬಟ್ ಏನೂ ಮಾಡೋದಕ್ಕೆ ಆಗ್ತಾಯಿಲ್ಲ, ನಾವು ಅಂದ್ಕೊಂಡಂಗೆ ಏನೂ ಆಗ್ತಾಯಿಲ್ಲ. ಸೊ ಹಾಗಾಗಿ ಎಲ್ಲನೂ ಕೂಡ ಡಿಲೇನೇ ಆಗ್ತಾಯಿದೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತಲೇ ಭಾವಿಸ್ತೀನಿ.
ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.